ಎಸ್, ನಾಳೆ ಅಲ್ಲ, ನಾಡಿದ್ದು ಮೋದಿಗೆ ಪಟ್ಟಾಭಿಷೇಕ. ಭಾನುವಾರ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ನರೇಂದ್ರ ಮೋದಿ. ನಾಳೆ ಇದ್ದಿದ್ದು ಭಾನುವಾರಕ್ಕೆ ಮುಂದೂಡಲಾಗಿದೆ. ಮೂರನೇ ಬಾರಿಗೆ ಮತ್ತೆ ಗದ್ದುಗೆ ಏರೋದಕ್ಕೆ ನಮೋ ಸಜ್ಜಾಗಿದ್ದಾರೆ. ಭಾನುವಾರ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಇನ್ನು ಇಂದು ಎನ್ಡಿಎ ಲೋಕಸಭಾ ಸದಸ್ಯರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ. ಪ್ರಮಾಣ ವಚನಕ್ಕೆ ಗಣ್ಯಾತಿ ಗಣ್ಯರಿಗೂ ಕೂಡ ಆಮಂತ್ರಣ ನೀಡಲಾಗ್ತಾ ಇದೆ. ಎಸ್, ನಾಳೆ ಪ್ರಮಾಣ ವಚನ ಅಂದ್ರೆ ಶನಿವಾರ ಜೂನ್ 8ರಂದು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿತ್ತು. ಬಟ್ ಒಂದಷ್ಟು ಕಾರಣಗಳಿಂದಾಗಿ ಈಗ ಭಾನುವಾರಕ್ಕೆ ಮುಂದೂಡಲಾಗಿದೆ. ಭಾನುವಾರ ಮೂರನೇ ಬಾರಿಗೆ ಮತ್ತೆ ಗದ್ದುಗೆ ಏರೋದಕ್ಕೆ ನಮೋ ಸಜ್ಜಾಗಿದ್ದಾರೆ. ಇತಿಹಾಸವನ್ನ ಸೃಷ್ಟಿಸ್ತಾ ಇದ್ದಾರೆ ನರೇಂದ್ರ ಮೋದಿ. ಅಂದ್ರೆ 3 ಬಾರಿ ಪ್ರಧಾನಿಯಾಗಿದ್ದಿದ್ದು ಜವಾಹರ್ಲಾಲ್ ನೆಹರು ಅವರು, ಅದನ್ನ ಬಿಟ್ರೆ ಇನ್ಯಾರು ಕೂಡ ಆಗಿರ್ಲಿಲ್ಲ. ಈಗ ಆ ಲಿಸ್ಟ್ಗೆ ನರೇಂದ್ರ ಮೋದಿ ಕೂಡ ಸೇರ್ಪಡೆಗೊಳ್ತಾ ಇದ್ದಾರೆ. ಒಂದಷ್ಟು ಮಾತುಕತೆ ಕೂಡ ಇವತ್ತು ನಡೆಯಲಿದೆ ಲೋಕಸಭಾ ಸದಸ್ಯರ ಜೊತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಇನ್ನು ಮೋದಿ ಪ್ರಮಾಣ ವಚನಕ್ಕೂ ಮುನ್ನ ಖಾತೆ ಹಂಚಿಕೆಯ ಕಗ್ಗಂಟು ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇರುವಂಥದ್ದು. ಇಂದು ಸಂಜೆ ವೇಳೆಗೆ ಖಾತೆ ಕಗ್ಗಂಟು ಬಗೆಹರಿಯುವ ಸಾಧ್ಯತೆ ಕೂಡ ಇದೆ. ಬಿಜೆಪಿ ಎದುರು ಮೈತ್ರಿ ನಾಯಕರು ಡಿಮ್ಯಾಂಡ್ ಇಟ್ಟಿದ್ದಾರೆ. ಜೆಡಿಯುಗೆ 2, ಟಿಡಿಪಿಗೆ 3 ಮಂತ್ರಿ ಸ್ಥಾನದ ಆಫರ್ ಅನ್ನ ನೀಡಲಾಗಿದೆ. ಇತ್ತ 3ಕ್ಕೂ ಹೆಚ್ಚು ಖಾತೆಗಳ ಮೇಲೆ ನಿತೀಶ್ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರೈಲ್ವೆ ಮತ್ತು ಆರೋಗ್ಯ ಇಲಾಖೆಗಳೇ ಇಲ್ಲಿ ಮೇನ್ ಟಾರ್ಗೆಟ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಪ್ರಮಾಣ ವಚನ ಮುಂದೂಡಲಾಯ್ತಾ ಅನ್ನೋದ್ರ ಕುರಿತಾಗಿ ಈಗ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ನಾಳೆ ಪ್ರಮಾಣ ವಚನ ಸ್ವೀಕರಿಸಬೇಕಾಗಿತ್ತು, ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿತ್ತು. ಬಟ್ ಖಾತೆ ಹಂಚಿಕೆ ಇನ್ನೂ ಫೈನಲ್ ಆಗಿಲ್ಲದೆ ಇರೋದ್ರಿಂದ ಈಗ ಭಾನುವಾರಕ್ಕೆ ಮುಂದೂಡಲಾಗಿದೆ. ಬಿಜೆಪಿ ಎದುರು ಮೈತ್ರಿ ನಾಯಕರು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಸೊ ಅವರು ಹೇಳಿದಂತಹ ಖಾತೆಗಳನ್ನ ಕೊಡ್ಲೇಬೇಕಾಗತ್ತೆ. ಸೊ ಹೀಗಾಗಿ ಮೋದಿಯ ಪ್ಲಾನ್ಗಳೇನು, ರಣತಂತ್ರಗಳೇನು ಅನ್ನೋದು ಇಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಇನ್ನು 3ಕ್ಕೂ ಹೆಚ್ಚು ಖಾತೆಗಳ ಮೇಲೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕಣ್ಣಿಟ್ಟಿದ್ದಾರೆ. ರೈಲ್ವೆ ಮತ್ತು ಆರೋಗ್ಯ ಇಲಾಖೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸೊ ಹೀಗಾಗಿ ಇವತ್ತು ಸಂಜೆ ವೇಳೆಗೆ ಈ ಖಾತೆ ಹಂಚಿಕೆಯ ಕಗ್ಗಂಟು ಬಗೆಹರಿಯುವ ಸಾಧ್ಯತೆ ಇದೆ. ನಾಳೆ ಅಷ್ಟರಲ್ಲಿ ಎಲ್ಲ ಫೈನಲ್ ಆಗುತ್ತೆ. ಇನ್ನು ನಾಡಿದ್ದು ಅಂದ್ರೆ ಭಾನುವಾರ ಮೂರನೇ ಬಾರಿಗೆ ಪ್ರಮಾಣ ವಚನ ಪ್ರಧಾನಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ಭಾನುವಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.